ಬೆಳಗಾವಿಯ ಸುವರ್ಣಸೌಧದಲ್ಲಿ ಬೆಳಗಾವಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಲೋಗೋವನ್ನು ಅನಾವರಣಗೊಳಿಸಿ ಮಕ್ಕಳಿಗೆ ಶ್ರೇಷ್ಠ ಹಾಗೂ ಉನ್ನತ ವಿದ್ಯಾಭ್ಯಾಸ ನೀಡಿದರೆ ಅದೇ ದೇವರು ಮೆಚ್ಚುವ ಕೆಲಸವಾಗಲಿದೆ ಎಂದು ರಾಜ್ಯದ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣದ ಸಚಿವ ಮಧು ಬಂಗಾರಪ್ಪ ಹೇಳಿದರು.
ಉದ್ದಕ್ಕೆ ಭಾಷಣ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ. ಆದರೆ ಇವತ್ತಿನ ಬಹಳ ಒಂದು ಹೆಚ್ಚಿನ ಶಕ್ತಿಯನ್ನು ಕೊಡ್ತಕ್ಕಂಥ ನನ್ನ ಇಲಾಖೆಯಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ನನಗೆ ಆಸೆ ಇತ್ತು. ಏನಂತ ಹೇಳಿದ್ರೆ, ಎಲ್ಲ ಕಾರ್ಯಕ್ರಮವನ್ನು ನಾವು ಬೆಂಗಳೂರಲ್ಲಿ ಮಾಡಿಬಿಡ್ತೀವಿ, ಆದರೆ ನಮಗೆ ಬೆಂಗಳೂರು ಬಿಟ್ಟು ಹೊರಗಡೆ ಮಾಡಿದಾಗ ಮಾತ್ರ ಅದು ಹೆಚ್ಚು ಆಸಕ್ತಿ, ಹೆಚ್ಚು ಶಕ್ತಿ ಬರ್ತದೆ. ಸುವರ್ಣಸೌಧದಲ್ಲಿ ಮಾಡ್ತಕ್ಕಂಥ ಭಾಗ್ಯ ಒಬ್ಬ ಸಚಿವನಾಗಿ ನಮಗಿದೆ ಅಂತ ಹೇಳಿದ್ರೆ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಬರೀ 2 ದಿವಸ 3 ದಿವಸ ಆಯ್ತಷ್ಟೇ. ಸತೀಶ್ ಜಾರಕಿಹೊಳಿ ಸಾಹೇಬರು ನಮಗೆ ಟೈಮ್ ಕೊಟ್ಟ ತಕ್ಷಣ ಎಲ್ಲ ಶಾಸಕ ಮಿತ್ರರಿಗೆ ಕೆಲವ್ರಿಗೆ ಮಾತಾಡದೆ ಕೆಲವ್ರಿಗೆ ಮಾತಾಡಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಆದರೆ ಎಲ್ಲರೂ ಕೂಡ ಇಲ್ಲ, ನಾವೆಲ್ಲ ಬರ್ತೀವಿ, ನಾನು ಏನು ಕಾರ್ಯಕ್ರಮ ಅಂತ ಹೇಳಿದಾಗ ಎಲ್ಲರೂ ಕೂಡ ಬಂದಿದ್ದಾರೆ, ಬಹಳ ಸಂತೋಷ. ಇದು ನಮ್ಮ ಸರ್ಕಾರದಿಂದ ಸಹಕಾರ ಬಡದಲ್ಲದೆ ಸಾರ್ವಜನಿಕರು ಮತ್ತೆ ಯಾರು ಆ ಶಾಲೆಯಲ್ಲಿ ಓದಿರ್ತಾರೆ, ಇಲ್ಲ ಆ ಶಾಲೆ ಅವ್ರ ಗ್ರಾಮದಲ್ಲಿರ್ತದೆ, ಅವರಿಂದ ಯಾವ ರೀತಿ ನಮ್ಮ ಶಿಕ್ಷಣ ಇಲಾಖೆಗೆ ನಮ್ಮ ಮಕ್ಕಳನ್ನ ಮುಂದಿನ ದಿವಸಗಳಲ್ಲಿ ಒಳ್ಳೆ ಪ್ರಜೆಯಾಗಿ ನಾವು ನೋಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ದಾರಾಗ್ತಕ್ಕಂಥ ಒಂದು ಅವಕಾಶವನ್ನ ನಾವು ಕಲ್ಪಿಸ್ಬೇಕು. ಎಷ್ಟೋ ಜನರು ಮಾಡ್ಕೊಂಡು ಬಂದಿದ್ದಾರೆ, ಆದ್ರೆ ಮುಂಚೂಣಿಯಲ್ಲಿ ಅವರನ್ನ ತರ್ತಾ ಇರಲಿಲ್ಲ. ಆದ್ರೆ ಇವತ್ತು ಅವ್ರು ಮುಂಚೂಣಿಯಲ್ಲಿ ತರಬೇಕು. ಇದೊಂದು ಸ್ವಭಾವ ಹಚ್ಕೋಬೇಕಂದ್ರೆ ಇದು ಬರೀ ನಾನು ನನ್ನ ಮಗನಿಗೆ ಇಲ್ಲ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಲ್ಲ. ನನಗನ್ಸುತ್ತೆ ಬೆಳಗ್ಗೆ ಎದ್ದು ನೀವು ದೇವರು ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ, ನಿಜವಾಗ್ಲೂ ಅದು ದೇವರು ಒಪ್ತಾನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವೇನು ಅದು ದೇವ್ರಿಗೆ ಹೋಗಿ ಕೇಳಿದ ತಕ್ಷಣ ದೇವ್ರು ಕೊಡ್ತಾನೆ ಬಿಡ್ತಾರೆ ನನಗೆ ಗೊತ್ತಿಲ್ಲ, ಆದ್ರೆ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಡಿ, ಗ್ಯಾರಂಟಿ ನಮಗೆ ಪ್ರಸಾದ ಬಂದೇ ಬರುತ್ತೆ ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ನಾನು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂಕ್ಷಿಪ್ತವಾಗಿ ಒಂದು 2 ನಿಮಿಷದಲ್ಲಿ ನನ್ನ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನನಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನ್ನ ಒಂದು ಬಹಳ ದೊಡ್ಡ ಇಲಾಖೆ ಇದು. ಸುಮಾರು 35ರಿಂದ 40% ಅಧಿಕಾರಿ ವರ್ಗದವರು ಇರ್ತಕ್ಕಂಥ ಇಲಾಖೆ. ಕೇವಲ ನನ್ನ ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ ಸೇರಿದ್ರೆ ಸುಮಾರು 58,000 ಶಾಲೆ ಇದೆ ನನ್ನ ಇಲಾಖೆಯಲ್ಲಿ. ಇಡೀ ರಾಜ್ಯದಲ್ಲಿ ಬಹಳ ಊರೂರಲ್ಲೂ ಇದೆ. ನಾವು ಪ್ರೈವೇಟ್ ಶಾಲೆಗಳು ಎಲ್ಲ ಕಾಲೇಜು ಸೇರಿದ್ರೆ ಅಂದ್ರೆ 12ನೇ ಕ್ಲಾಸ್ವರೆಗೂ, PUCವರೆಗೂ ಸುಮಾರು 76,000 ಶಾಲೆ ಮತ್ತು ಕಾಲೇಜುಗಳು ಬರ್ತವೆ ನನ್ನ ಇಲಾಖೆಯಲ್ಲಿ. ಬರೀ ನನ್ನ ಇಲಾಖೆಯಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಅಂದ್ರೆ 56 ಲಕ್ಷ ಮಕ್ಕಳಿದ್ದಾರೆ ನನ್ನ ಇಲಾಖೆಯಲ್ಲಿ. ಅವರಿಗೆ ಸೇವೆ ಮಾಡ್ತಕ್ಕಂಥ ಭಾಗ್ಯ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ DK Shivakumar ಸಾಹೇಬರು, ನಮ್ಮ ಪಕ್ಷದವರು, ಎಲ್ಲ ನಮ್ಮೆಲ್ಲ ಹಿರಿಯರು, ಸತೀಶ್ ಅಣ್ಣವರು ಎಲ್ಲರೂ ಕೂಡ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು 56 ಲಕ್ಷ ಮಕ್ಕಳು ಅಲ್ಲಾದರೆ ಟೋಟಲ್ PUCವರೆಗೂ ನಾವು ತಗೊಂಡ್ರೆ, ನನ್ನ ಇಲಾಖೆಯಲ್ಲಿ ಪ್ರೈವೇಟು, ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ ತಗೊಂಡ್ರೆ ಕೇವಲ 1 ಕೋಟಿ 6 ಲಕ್ಷ ಮಕ್ಕಳಿದ್ದಾರೆ. ಅಂದರೆ ಟೋಟಲಿ ನಾನು ಸ್ವಲ್ಪ ಹುಷಾರಾಗಿದ್ದೀನಿ, ಯಾಕಂದ್ರೆ 1 ಕೋಟಿ 6 ಲಕ್ಷ ಅಂದರೆ ಶಿವಣ್ಣವರೇ, ಅಲ್ಲಿಗೆ ತಂದೆ ತಾಯಿ ಲೆಕ್ಕ ಹಾಕ್ಕೊಂಡ್ರೆ ಸುಮಾರು 2 ಕೋಟಿ 20 ಲಕ್ಷ ಮಠ ಅಲ್ಲಿಗೆ ಬಂದ್ಬಿಡ್ತೈತೆ. ಅವ್ರಿಗೆ ಸೇವೆ ಮಾಡಿದ್ರೆ ಮುಂದೆ ನಮಗೆ ಒಳ್ಳೇದಾಗುತ್ತೆ ಅಂತ ನಿಟ್ಟಿನ ಮೇಲೆ ನಾವು ಒಳ್ಳೆ ಸರ್ವಿಸ್ ಮಾಡೋದು ಒಳ್ಳೇದು. ತಮಾಷೆಗೆ ಹೇಳ್ತಾರೆ, ತಮಾಷೆ ಬಟ್ ಸೀರಿಯಸ್, ಪಕ್ಷಾತೀತವಾಗಿ. ಆದರೆ ನನ್ನ ಒಬ್ಬ ಸಚಿವನಾದ ಮೇಲೆ ಹಿಂದೆ ಸುಮಾರು ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆದರೆ ನಾನು ಬಂದು 9, 9.5 ತಿಂಗಳೊಳಗೆ ಸುಮಾರು 12,500 ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿ ಈಗಾಗಲೇ ಟೀಚರ್ಸು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾನ್ಯ ಸಿದ್ದರಾಮಯ್ಯವರ ಒಂದು ಸಹಕಾರ. ಯಾಕೆಂದರೆ ದುಡ್ಡು ಬೇಕಾಗುತ್ತೆ, ನಾವು 12,500 ಟೀಚರ್ಸ್ ತಗೋಬೇಕಂದ್ರೆ ದುಡ್ಡು ಜಾಸ್ತಿ ಬೇಕಾಗುತ್ತೆ, ಅದನ್ನಾಗಲೇ ಮಾಡಿಕೊಟ್ಟಿದ್ದಾರೆ. SSLC PUCಯಲ್ಲಿ ಯಾಕೆಂದರೆ ನಮ್ಮ ಮಕ್ಕಳು ಫೇಲ್ ಆಗಬಾರ್ದು, ಯಾವಾಗಲೂ ಕೂಡ ಅವ್ರಿಗೆ ಅವಕಾಶ ಕೊಡಬೇಕು. ಅವಕಾಶ ಕೊಡೋದು ನಮ್ಮ ಕರ್ತವ್ಯ. ಅವ್ರ ಹತ್ರ ಟ್ಯಾಲೆಂಟ್ ಇರ್ತದೆ, ಆದರೆ ಅವಕಾಶದ ಕೊರತೆ ಇತ್ತು. ಮುಂಚೆ ಎಲ್ಲ ಬರೀ ಒಂದು ಮತ್ತು ಒಂದು ಸಪ್ಲಿಮೆಂಟ್ರಿ ಎಕ್ಸಾಮ್ ನಡೀತಾ ಇತ್ತು. ಈಗ ಸಪ್ಲಿಮೆಂಟ್ರಿ ಅಂತ ತೆಗೆದುಬಿಟ್ಟು ಇವಾಗ ಸಂಪೂರ್ಣವಾಗಿ ಅವರಿಗೆ ಬೋರ್ಡ್ ಎಕ್ಸಾಮ್ ಅಂತ ಹೇಳಿ 3 ಎಕ್ಸಾಮ್ ಅವಕಾಶವನ್ನು ಕೊಟ್ಟಿದ್ದೀವಿ. ಆ 3 ಎಕ್ಸಾಮಲ್ಲಿ ಮತ್ತೆ ಮಕ್ಕಳು ಅದೇ ವರ್ಷ ಪಾಸಾಗಿ ಸುಮಾರು 82,000 ಮಕ್ಕಳು SSLCಯಲ್ಲಿ ಫೇಲ್ ಆಗೋರನ್ನ ಪಾಸ್ ಮಾಡಿ ಇವತ್ತು PUC ಕಳಿಸ್ತಕ್ಕಂಥ ವ್ಯವಸ್ಥೆನ ಅದೇ ವರ್ಷಕ್ಕೆ ನಾವು ಇವತ್ತು ಮಾಡಿದ್ದೀವಿ ಅಂತೇಳಿ ನನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಇಲ್ಲಾಂದ್ರೆ 82,000 ಮಕ್ಕಳು ಶಾಲೆಗೆ ಹೋಗದೆ ಅವ್ರು ಬೇರೆ ಬೇರೆ ಹಾದಿ ಹಿಡಿದು ಬಿಡ್ತಾರೆ, ಇಲ್ಲ ಕೂಲಿ ಮಾಡ್ತಾರೆ, ಯಾಕಂದ್ರೆ ಜೀವನ ಮಾಡಬೇಕು. ಆದರೆ ಶಿಕ್ಷಣ ವಂಚಿತರಾಗಬಾರದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಕೆಲಸವನ್ನು ಮಾಡಿದ್ವಿ. ಅದು ಸೆಕೆಂಡ್ ಇಯರ್ PUCಯಲ್ಲೂ ಕೂಡ ಸುಮಾರು 80,000 ಮಕ್ಕಳು ಇವತ್ತು ಪಾಸ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ನಮ್ಮ ಸರ್ಕಾರ ಬಂದಮೇಲೆ, ಯಾಕಂದರೆ ಪೌಷ್ಟಿಕತೆ ಬಹಳ ಮುಖ್ಯ, ಬಡತನ ಕೇಳ್ಕೊಂಡು ಬರೋದಿಲ್ಲ, ಅನಿವಾರ್ಯ. ಅದಾದಾಗ ಸರ್ಕಾರ ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಆಗ್ತದೆ. ಮುಂಚೆ ಬರೀ 2 ಮೊಟ್ಟೆ 8ನೇ ಕ್ಲಾಸ್ವರೆಗೂ ಕೊಡ್ತಾ ಇದ್ರು. ನಾವು ಸಚಿವರಾದ್ಮೇಲೆ ಸಾಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಸ್ವಲ್ಪ ಈ ಬಡವರು ಅಂತ ಹೇಳಿದ್ರೆ ಸ್ವಲ್ಪ ಮನಸ್ಸು ಚುರುಕು, ಇಲ್ಲ ಮಧು ಮೊಟ್ಟೆ ಅಂದರೆ ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಚೀಕಿ ಮತ್ತು ಬಾಳೆಹಣ್ಣು ಮೊಟ್ಟೆ ತಿಂದೇ ಇರೋರಿಗೆ ಕೊಡ್ತಕ್ಕಂಥದ್ದು. ಇಲ್ಲ ಮಧು ಒಂದು ಪ್ಲ್ಯಾನ್ ಮಾಡೋಣ, 2 ಮೊಟ್ಟೆ ಕೊಡೋಣ ವಾರದಲ್ಲಿ ಅಂತ ಹೇಳಿ ತೀರ್ಮಾನವನ್ನು ಮಾಡಿ ನಾನು ಶಿಕ್ಷಣ ಸಚಿವನಾದ್ಮೇಲೆ 1 ಮೊಟ್ಟೆ ಇರೋದನ್ನ 2 ಮೊಟ್ಟೆ ಮಾಡಿದ್ವಿ. ಆದರೆ ಇದೇ 25ನೇ ತಾರೀಕು ಯಾದಗಿರಿಯಲ್ಲಿ ನನಗೆ ಭಾಳ ಸಂತೋಷ ಆಗುತ್ತೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ, ಅಂದರೆ ನಮ್ಮ ನಿಮ್ಮ ಟ್ಯಾಕ್ಸ್ ಮನಿ ಅಲ್ಲ, ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ 1,500 ಕೋಟಿ ಹಣವನ್ನು ಸಹಕಾರವಾಗಿ ನಮಗೆ ಕೊಡ್ತಾ ಇದ್ದಾರೆ 3 ವರ್ಷಕ್ಕೆ. ಇನ್ಮೇಲೆ 25ನೇ ತಾರೀಕಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ ಅನುದಾನಿತ ಶಾಲೆ ಹಾಗೂ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ 56 ಲಕ್ಷ ಮಕ್ಕಳಿಗೆ ದಿನಾ ಮಧ್ಯಾಹ್ನ 6 ದಿವಸನೂ ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈಗ ನಾವು ಅದನ್ನು 25ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲರಿಗೂ ಕೂಡ ಇಡೀ ರಾಜ್ಯದಲ್ಲಿ ಅದನ್ನು ಯಾದಗಿರಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಬಳಿಕ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಕುರಿತು ದೊಡ್ಡ ಗುರಿಯನ್ನ ಹೊಂದಿದ್ದೇವೆ. 44,000 ಕೋಟಿ ರೂಪಾಯಿಗಳನ್ನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಮೀಸಲಿರಿಸಲಾಗಿದೆ ಎಂದರು.
ಕೊಡಬೇಕು, ಖಾಸಗಿಯವ್ರ ಜೊತೆ ಅದು ಸ್ಪರ್ಧೆ ಮಾಡಬೇಕು. ಇನ್ನು ಹೆಚ್ಚು ಗುಣಮಟ್ಟದ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಅಥವಾ ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳು ಕನಸನ್ನ ನನಸಾಗಿ ಮಾಡ್ಬೇಕಂತ ಅವರು ಒಂದು ದೊಡ್ಡ ಕನಸನ್ನ ಹೊತ್ಕೊಂಡು ಇವತ್ತು ಬೆಳಗಾವಿಯವರೆಗೆ ಬಂದಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಹಲವಾರು ಅವರ ಪ್ರಯತ್ನ, ಇದಕ್ಕೆ ಯಾರ್ಯಾರು ದಾನಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ, ಉದ್ಯಮಿಗಳು ಮತ್ತು ವಿಶೇಷವಾಗಿ ಹಳೆ ವಿದ್ಯಾರ್ಥಿಗಳ ಸಂಘಗಳು ಕೂಡ ಈ ಶಾಲೆಗಳನ್ನ ಕಟ್ಟಲಿಕ್ಕೆ ಮುಂದಾಗಿದಾರಂತ ಹಲವಾರು ವಿಷಯಗಳನ್ನ ಹೇಳಿದ್ರು. ಮೊಟ್ಟೆ ಕೊಡುವಂತ ಕಾರ್ಯಕ್ರಮ ವಿಸ್ತರಣೆ ಮಾಡಿದ್ದೇವೆ. ಮತ್ತು CET NEET ಬಗ್ಗೆ 25,000 ಜನಕ್ಕೆ ಸರ್ಕಾರ ವತಿಯಿಂದ ಗ್ರಾಮೀಣ ಮಕ್ಕಳಿಗೆ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮತ್ತು ಹೊಸ ಹೊಸ ಕಟ್ಟಡಗಳನ್ನ ದಾನಿಗಳಿಂದ ಪಡಿತಾ ಇದ್ದೀವಿ. ಬಹಳಷ್ಟು ಕನಸು ಕಂಡಿದ್ದಾರೆ. ಅದು ಯಶಸ್ವಿ ಆಗ್ಬೇಕಂತ ನಿಮ್ಮೆಲ್ಲರ ನಮ್ಮೆಲ್ಲರ ಬಯಕೆ ಆಗಿದೆ, ಯಶಸ್ವಿ ಆಗ್ಬೇಕು. ನಾವು ಬಹಳಷ್ಟು ಕಾರ್ಯಕ್ರಮವನ್ನ ಘೋಷಣೆ ಮಾಡ್ತೀವಿ, ಬಜೆಟ್ ನಲ್ಲಿ ಬರ್ತದೆ. ಕಾರ್ಯಕ್ರಮ ಲಾಂಛನ ಮಾಡಿದ್ರು ಕೂಡ ಅದು ಯಶಸ್ವಿ ಆಗ್ಬೇಕು ಅಂದಾಗ ಮಾತ್ರ ಅದು ಮಂತ್ರಿಗಳ ಸರ್ಕಾರ ಹೆಮ್ಮೆ ಪಡುವಂಥದ್ದು ಆಗ್ತದೆ. ಬಹಳಷ್ಟು ಸರಿ ನಾವು ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಕೊನೆಗೆ ಅದು ರಿಸಲ್ಟ್ ಬರಲ್ಲ. ಯಾಕಂದ್ರೆ ಒಬ್ಬರಿಂದ ಆಗುವಂತ ಕೆಲಸ ಅಲ್ಲ ಇದು. ಸಚಿವರು ಒಬ್ಬರೇ ಇಳಿದು ಮಾಡುವಂಥದ್ದಲ್ಲ. ಇಡೀ ನೀವೇನ್ ತಿಂದಿದೆ ಅವ್ರು ಸುಮಾರು 1 ಲಕ್ಷ ರೂಪಾಯಿ ಎಷ್ಟಿದೆ ನಿಮ್ಮ? 2.5 ಲಕ್ಷ. ಈಗ ನಮ್ಮ ಮಾನವ ಸರಪಳಿ ಮಾಡ್ತಾ ಇದೀವಿ ನಾಳೆ ಚಾಮರಾಜನಗರದಿಂದ ಬೀದರ್ವರೆಗೆ. ಕೈ ಜೋಡಿಸಿ ಮಂತ್ರಿಗಳಿಗೆ ಸಪೋರ್ಟ್ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಇಲ್ಲಾಂದ್ರೆ ಇದು ಒಂದು ಕಾರ್ಯಕ್ರಮ ಆಗಿ ಮಾತ್ರ ಉಳಿತು. ಯಾಕಂದ್ರೆ ನಾನು 40 ವರ್ಷದಿಂದ ಇದನ್ನ ಇಲ್ಲೇ ನಾವು ಇವತ್ತಿನ ಬಂದಿಲ್ಲ, 40 ವರ್ಷದಿಂದ ಎಲ್ಲ ರಂಗದಲ್ಲಿ ನೋಡಿದೀನಿ. ಬಹಳ ಕೆಳ ಹಂತದಲ್ಲಿ ಶಿಕ್ಷಣ, ವೈದ್ಯಕೀಯ ಸೌಲಭ್ಯಗಳು, ನೀರಾವರಿ, ರಸ್ತೆ, ಪವರ್ ಸೆಕ್ಟರ್, ಉದ್ಯಮಗಳನ್ನ ಎಲ್ಲ ಬಹಳ ನೋಡಿದೀನಿ. ಯಶಸ್ವಿ ಯಾಕಂದ್ರೆ ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು.
ಇದು ನಮ್ಮ ಕಾರ್ಯಕ್ರಮ, ಸರ್ಕಾರ ಕಾರ್ಯಕ್ರಮ ಅಲ್ಲ, ನಮ್ಮ ಶಿಕ್ಷಕರ ಕಾರ್ಯಕ್ರಮ, ಪಾಲಕರ ಕಾರ್ಯಕ್ರಮ.
ಕರ್ನಾಟಕದಲ್ಲಿ ವಿಶ್ವಗುರು ಬಸವಣ್ಣನವರು ಸಾಂಸ್ಕೃತಿಕ ರಾಯಭಾರಿ ಎನ್ನಲಾಗಿದೆ. ಹಲವಾರು ಭಾಗ್ಯಗಳನ್ನ ಬಡ ಮಕ್ಕಳ ಬಾಳಲ್ಲಿ ತಂದು ಅವರ ಭಾಗ್ಯವನ್ನೇ ಬದಲಿಸಲಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಆದ ಬದಲಾವಣೆಗಳೊಂದಿಗೆ ಶಿಕ್ಷಕರು ತಮ್ಮನ್ನ ತಾವು ಅಪ್ಗ್ರೇಡ್ ಮಾಡಿಕೊಳ್ಬೇಕು, ಕಾಲಕ್ಕೆ ತಕ್ಕಂತೆ ಆಚಾರ ವಿಚಾರಗಳು ಕೂಡ ಬದಲಾಗಬೇಕು ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕರೆ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಅನೇಕರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada, Belagavi.